ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾ ಚಿಕನ್ ಸಾರು ಮತ್ತು ಚಿಕನ್ ಸುಕ್ಕ ಮಾಡ್ಲಕತ್ತೀನಿ ರೀ. ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಟೀನಿ ರೀ. ಆ ಕಡಾಯಿದಾಗ ಚಕ್ಕಿ, ಲವಂಗ, ಮೆಣಸು, ಒಂದೆರಡು ಏಲಕ್ಕಿ, ಗಸಗಸಿ ಹಾಕಿ ಹುರ್ಕೊತೀನಿ ರೀ ಚೆಂದಾಗಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕೆಂಪಗಾಗತನ ಆ ಥರ ಹುರ್ಕೊತೀನಿ ನೋಡಿರಿ. ಕೆಂಪಗಾಗತನ ಹುರಿದ್ರೆ ಚಂದ ಆಗ್ತದೆ ರೀ, ಅದು ಪೌಡ್ರ್ ಚಂದ ಆಗ್ತದೆ ರೀ. ಆ ಥರ ಹುರ್ಕೊಂಡೀನಿ ರೀ. ಅದೊಂದು ತಾಟಿಗೆ ನಾ ತೊಕ್ಕೊಂಡೀನಿ ರೀ. ಈಗ ಅದೇ ಕಡಾಯಿ ಇಟ್ಟು ಉಳ್ಳಾಗಡ್ಡಿ ಹಾಕಿ ಉಳ್ಳಾಗಡ್ಡಿನೂ ಹುರ್ಕೊತೀನಿ ರೀ ಸ್ವಲ್ಪ ಎಣ್ಣೆ ಹಾಕಿ. ಅದ್ರೊಳಗೆ ಒಂದೆರಡು ಟಮಾಟಿ, ಹಸಿಮೆಣ್ಸಿನ್ಕಾಯಿ ಬಿದ್ದಾವೆ ರೀ. ಈ ಥರ ಕೆಂಪಗೆ ಹುರ್ಕೊಂಡು ಟಮಾಟಿ ಹಾಕೊಳಕತ್ತೀನಿ ರೀ. ಕಟ್ ಮಾಡಿ ಇಟ್ಕೊಂಡಿದ್ದಾರೆ ನಾ ಟಮಾಟಿ, ಆ ಟಮಾಟಿ ಹುರ್ಕೊಳಕತ್ತೀನಿ ರೀ. ಅದನ್ನು ಸ್ವಲ್ಪ ಈ ಥರ ಮೆತ್ತಗಾಗತ್ತನ ಹುರ್ಕೊಂಡೀನಿ ರೀ. ಅದಕ್ಕೆ ಒಂದು ಜರ ಕರ್ಬೇವು ಹಾಕ್ಕೊಂಡೀನಿ ರೀ. ಕರ್ಬೇವು ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಂಡೆ ರೀ. ಈಗ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ರೀ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಹುರ್ಕೊತೀನಿ ರೀ. ಈ ಥರ ಮೆತ್ತಗೆ ಹುರ್ಕೊಂಡು ಗ್ಯಾಸ್ ಬಂದ್ ಮಾಡೀನಿ ನೋಡಿರಿ. ಈ ಥರ ಕೈ ಆಡಿಸಿ ಸ್ವಲ್ಪ ಆರ್ಲಿಕ್ಕೆ ಬಿಡ್ಬೇಕು ರೀ. ಇದು ಆರ್ಲಿಕ್ಕೆ ಒಂದು ತಾಟ್ದಾಗ ಹಾಕಿ ಒಂದು ಮೊದಲು ಹುರ್ಕೊಂಡು ಇಟ್ಕೋ ಚಕ್ಕಿ ಲವಂಗ ಎಲ್ಲನೂ ಇದಕ್ಕೆ ಹಾಕ್ಕೊಂತೀನಿ ರೀ ನಾ. ಹಾಕ್ಕೊಂಡು ಅದು ಜಾರಿಗೆ ತೆಗೆದೆ ರೀ. ತೆಗೆದು ಅದೇ ಕಡಾಯಿ ಇಟ್ಟು ಅದಕ್ಕೆ ಒಂದು ಜರ ಕೊಬ್ಬರಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಲಿಕತ್ತೀನಿ ನೋಡಿರಿ. ಕೆಂಪಗೆ ಈ ಥರ ಹುರ್ಕೊಂಡೀನಿ ನೋಡಿರಿ. ಈ ಥರ ಹುರ್ಕೊಂಡ್ರೆ ಚಂದ ಆಗ್ತದೆ ರೀ ಸಾರು. ಅದನ್ನು ತೆಗೆದು ಅದೇ ತಾಟ್ನ್ಯಾಗ ಆರ್ಲಿಕ್ಕೆ ಬಿಟ್ಟಿನಿ ರೀ. ನಾ ಮೊದಲು ಹುರ್ಕೊಂಡಿದ್ನಲ್ಲ ರೀ ಟಮಾಟಿ ಉಳ್ಳಾಗಡ್ಡಿ ಎಲ್ಲ, ಅದು ಆರ್ಯದ್ರಿ. ಈಗ ನಾ ಜಾರಿಗೆ ಹಾಕ್ಕೊತೀನಿ ರೀ. ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ಗೆ ಹಾಕೊಂಬರ್ತೀನಿ ರೀ. ಆ ಥರ ಅರ್ದೀನಿ ನೋಡಿರಿ. ಅದು ಅದು ಒಂದು ಅದೇ ಕಡಾಯಿದಾಗೆ ತೆಗಿಲಿಕತ್ತೀನಿ ರೀ. ಅದು ತಗೊಂಡು ಹುರಿದು ಇಟ್ಟಿರೋದು ಕೊಬ್ಬರಿ ಹಾಕ್ಲಿಕತ್ತೀನಿ ರೀ. ಆರ್ಯಾವ್ರಿಗೆ ಅವು ಅದನ್ನು ಹರ್ಕೊಂಬರ್ತೀನಿ ರೀ ಸಣ್ಣಗೆ. ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಅದ್ರಂಗೆ ಸ್ವಲ್ಪ ಸಣ್ಣಗೆ ಅರಿತೀನಿ ರೀ. ಚಂದ ಆಗ್ತದೆ ರೀ ಸಾರು. ಕೊಬ್ಬರಿ ಎಷ್ಟು ಹಾಕ್ತೀವಿ ಅಷ್ಟು ಚಂದ ಆಗ್ತದೆ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಹಾಕಿ ಈ ಥರ ಅರ್ದು ನೋಡಿರಿ. ಸಣ್ಣಗೆ ಅರೆದು ಅದು ಅದು ಎಲ್ಲ ಒಟ್ಟಿಗೆ ತಂದ್ರಿ. ಈಗ ನನ್ನ ಮಗ ಬಂದು ನೋಡಿರಿ, ಚಿಕನ್ ತೊಗೊಂಡು ಬಂದಾನ. ಚಿಕನ್ ತಂದು ಕೊಟ್ಟ. ಅದು ಒಟ್ಟು ತೊಗೊಂಡು ಈಗ ಕ್ಲೀನ್ ಮಾಡ್ತೀನಿ ರೀ. ಅದು ಚೆಂದಾಗಿ ಕಟ್ ಮಾಡಿ ಸ್ವಚ್ಛಗೆ ತೊಳ್ಕೊಂಡು ತೊಗೊಂಡೇನಿ ರೀ. ನಾ ಈಗ ಒಂದು ಬೊಗಣೆಗ ಬ್ಯಾರೆ ತೆಗ್ದೀನಿ ರೀ. ಈಗ ಅಟ್ಟು ಏನು ಮಾಡಂಗಿಲ್ಲ ಅದು, ಮತ್ತು ಅವ್ರಿಗೆ ಏನು ಕೇಳ್ತಾರೆ ಅದು ಮಾಡಿಕೊಡ್ತೀನಿ ರೀ. ಇದೀಗ ನಾ ಕ್ಲೀನಾಗಿ ತೊಳ್ಕೊಂಡು ಅದಕ್ಕೆ ಜರ ಅರಿಶಿಣ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆಂದಾಗಿ ಕಲಸ್ತೀನಿ ರೀ. ಅದಕ್ಕೆ ಎಲ್ಲ ಕಡೆ ಉಪ್ಪು ಅದು ಹಿಡಿಯಂಗೆ ಕಲಸ್ತೀನಿ ರೀ. ಹಸಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ ರೀ. ಈಗ ಅದನ್ನು ಹಾಕಿ ಚೆಂದಾಗಿ ಕೈಲೇ ಕಲಸ್ತೀನಿ ರೀ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಹಾಕಿ ಎಲ್ಲದಕ್ಕೆ ಒಟ್ಟುಕ ಎಲ್ಲ ಅದು ಹತ್ಬೇಕಲ್ರಿ ಉಪ್ಪು, ಅರಿಶಿಣ, ಹಸಿ ಎಲ್ಲ, ಕೊತ್ತಂಬರಿ ಎಲ್ಲ ಕಡೆಗೆ ಆಗಂಗೆ ಕೈಲೇ ತಿರುವಿನಿ ರೀ. ಈಗ ನಾ ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಟೀನಿ ನೋಡಿರಿ. ನಾ ಅಷ್ಟು ಮಾಡಂಗಿಲ್ಲ ರೀ ಅದು. ಅರ್ಧ ಸುಕ್ಕ ಮಾಡ್ತೀನಿ, ಅದ್ರಾಗ ಅರ್ಧ ಸಾರು ಮಾಡ್ತೀನಿ. ಈಗ ನಾ ಫಸ್ಟ್ ಸುಕ್ಕ ಮಾಡ್ತೀನಿ ರೀ. ಅದು ಕಡಾಯಿ ಇಟ್ಕೊಂಡೀನಿ ರೀ. ಕೈದದ ಎಣ್ಣೆ ಹಾಕೀನಿ, ಕೈದದ. ಈಗ ಅದಕ್ಕೆ ನಾ ಉಳ್ಳಾಗಡ್ಡಿ ಹಾಕೊಳ್ಕತ್ತೀನಿ ನೋಡಿರಿ.
ಉಳ್ಳಾಗಡ್ಡಿ ಹಾಕ್ಕೊಂಡು ಚೆಂದಾಗಿ ಕೈ ಆಡ್ಸೋದು ಅದು ಕೆಂಪಗಾಗತ್ತನ. ಸ್ವಲ್ಪ ಗ್ಯಾಸ್ ಜೋಗಿ ಇಟ್ಕೊಂಡೇರ್ನ ಸಣ್ಣಿತ್ತು ಸ್ವಲ್ಪ ಆ ಥರ ಜರ ಚಂದ ಹಂಗೆ ಕೈ ಆಡಿಸಿ ಈ ಥರ ಆಯ್ತು ನೋಡಿರಿ ಅದು. ಇಲ್ಲಿ ತನಕ ಈಗ ಕೊತ್ತಂಬರಿ ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರಿ, ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕೊಳಕತ್ತೀನಿ ರೀ ಚೆಂದಾಗಿ. ಮತ್ತು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದು ಟಮಾಟಿ ಹಾಕಿ ನೋಡಿರಿ, ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೆ ನಾ, ಅದನ್ನು ಹಾಕ್ಕೊಂಡು ತಿರುಗ್ತೀನಿ ರೀ ಚೆಂದಾಗಿ ಕೆಂಪಗಾಗತ್ತನ ತಿರುಗ್ಲಿಕತ್ತೀನಿ ರೀ. ಚೆಂದಾಗಿ ಹಾಗೆ ತಿರುವಿ ಅದು ಸ್ವಲ್ಪ ಕೆಂಪಗಾಗನ ಅದಕ್ಕೊಂದು ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಅರಿಶಿಣ ಹಾಕೀನಿ ರೀ. ಅದು ಈಗ ಆಲ್ರೆಡಿ ನಾ ಅದಕ್ಕೆ ಹಚ್ಚೀನಿ ರೀ ಈಗ ಚಿಕನಿಗೆ, ಇದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ಹಾಕೀನಿ ರೀ. ಉಳ್ಳಾಗಡ್ಡಿಗೆ ಟಮಾಟಿಗೆ ಸ್ವಲ್ಪ ಹತ್ತಬೇಕಲ್ರಿ, ಹಂಗಾಗಿ ಅದಕ್ಕೆ ನಾ ಇದಕ್ಕೂ ಸ್ವಲ್ಪ ಹಾಕೀನಿ ರೀ. ಹಾಕಿ ಈಗ ಅಚ್ಚ ಖಾರದ ಪುಡಿ ಹಾಕೀನಿ ನೋಡಿರಿ. ಇದು ಸ್ವಲ್ಪ ಚಂದ ಕಲರ್ ಕೆಂಪಗೆ ಬರ್ತದೆ ಅಂತೇಳಿ ಹಾಕೀನಿ ರೀ ನಾ. ಇದು ಮನ್ಯಾಗ ಮಾಡಿ ಇಟ್ಟಿದ್ದು ಮಸಾಲೆ ಖಾರ ಅದ ರೀ, ಇದು ನಾವೇ ಮಾಡ್ತೇವ್ರಿ ಮನ್ಯಾಗ. ಅದನ್ನು ಒಂದು ಸ್ವಲ್ಪ ಹಾಕೀನಿ. ಸುಕ್ಕ ಮಸಾಲ ಒಂದು ಸ್ವಲ್ಪ ಹಾಕೀನಿ ನೋಡಿರಿ. ಅಷ್ಟು ಎಲ್ಲ ಹಾಕಿ ಸ್ವಲ್ಪ ತಿರುವದ್ರಿ ಅದಕ್ಕೆ ಚೆಂದಾಗಿ ಮಸಾಲೆ ಎಲ್ಲ ಉಳ್ಳಾಗಡ್ಡಿಗೆಲ್ಲ ಹತ್ತತನ ಕೈ ಆಡ್ಸೋದ್ರಿ. ಚಂದ ಅದಕ್ಕೆ ಹಾಕಿ ನಾವೆಲ್ಲ ಚಂದ ತಿರುವುದೇವು ಅಂದ್ರೆ ಚಂದ ಆಗ್ತದೆ ಅದು. ಸ್ವಲ್ಪ ಎಣ್ಣೆಗೆಲ್ಲ ಕುದ್ದು ಎಣ್ಣೆಗೆ ಇದು ಆಗಿ ಒಂದು ಜರ ಚಂದ ಆಗ್ತದೆ ರೀ ಅದು. ಅದ್ರ ಘಮ ಬರ್ಲಿಕ್ಕೆ ಚಾಲು ಆಗ್ತದೆ ರೀ ಅದು. ಆ ಥರ ತಿರುವ್ಯಾಡಿ ಅದಕ್ಕೆ ಈಗ ನಾ ಚಿಕನ್ ಹಾಕೊಳಕತ್ತೀನಿ ನೋಡಿರಿ. ಚಿಕನ್ ಹಾಕ್ಕೊಂಡು ಈಗ ನಾ ಅರ್ಧನೇ ಹಾಕ್ಕೋತೀನಿ ರೀ ಈಗ ಸುಕ್ಕ ಮಾಡ್ಲಿಕ್ಕಿದು. ಸಾಂಬಾರಿಗೆ ನಾ ಸ್ವಲ್ಪ ತೆಗೆದು ಇಟ್ಟಿರ್ತೀನಿ ಸೈಡಿಗೆ. ಈಗ ಅರ್ಧಕ್ಕೆ ಅರ್ಧ ಹಾಕ್ಕೊಂಡು ಸುಕ್ಕ ಮಾಡ್ತೀನಿ ರೀ ಈಗ ಇದು. ಚೆಂದಾಗಿ ಮಸಾಲೆ ಎಲ್ಲ ಚಿಕನ್ಕ ಹಿಡ್ಕೋಬೇಕಲ್ರಿ, ಅದಕ್ಕೆ ಚೆಂದಾಗಿ ತಿರುವ್ಲಿಕತ್ತೀನಿ ರೀ. ಮಸಾಲೆ ಏನು ಹಾಕಿವಿ ಎಲ್ಲ ಚಂದ ಅದಕ್ಕೆ ಮಸ್ ಚಿಕನ್ಗೆ ಹಿಡಿತು ಅಂದ್ರೆ ಎಲ್ಲ ಕಡೆಗೆ ಸರಿ ಸಮ ಆಗ್ತದೆ ರೀ ಅದು. ಚೆಂದಾಗಿ ತಿರುವಿ ಒಂದು ಎರಡು ಬಾರಿ ಮೂರು ಬಾರಿ ತಿರುಗ್ಬೇಕ್ರಿ ಅದು ಚೆಂದಾಗಿ. ಚಂದ ನಾವು ತಿರುವ್ದೆ ಅಂದ್ರೆ ಅದು ಎಲ್ಲನೂ ಮಿಕ್ಸ್ ಆಗ್ತದೆ ರೀ. ಮಿಕ್ಸ್ ಆಗಾನ ಅದಕ್ಕೆ ಒಂದು ಜರ ಮ್ಯಾಲೆ ಮುಚ್ಚಿ ಒಂದು ಸ್ವಲ್ಪ ಬಿಡ್ತೀನಿ ರೀ. ಈ ಥರ ಆಯ್ತು ನೋಡಿರಿ ಅದು. ಈಗ ಇನ್ನು ಸ್ವಲ್ಪ ಕುದಿಬೇಕ್ರಿ ಅದು, ಇನ್ನು ತಿರುವಿಬೇಕ್ರಿ ಅದಕ್ಕೆ. ಮತ್ತು ಹಾಗೆ ನಡ್ಬರ್ಕ ತೆಗೆದು ತೆಗೆದು ಮುಚ್ಚಾಳ ತೆಗೆದು ತೆಗೆದು ತಿರುಗ್ಬೇಕ್ರಿ ಅದು. ಮೊದಲು ನಾ ಚಕ್ಕಿ ಲವಂಗ ಅದೇನು ಅರ್ದು ಇಟ್ಕೊಂಡಿದ್ನಲ್ಲ ರೀ, ಅದು ಅದಕ್ಕೆ ಎಷ್ಟು ಹಿಡಿತದ ಅಷ್ಟು ನೋಡಿಕೊಂಡು ಹಾಕ್ಲಿಕತ್ತೀನಿ ನೋಡಿರಿ ಅದು. ಅದಕ್ಕೆ ಎಷ್ಟು ಬೇಕು ಅಷ್ಟು ನೋಡ್ಕೆ ಹಾಕೊಳ್ಳೋದ್ರಿ ಅದು. ಹಾಕೊಂಡ್ಕೆ ಒಂದು ಸ್ವಲ್ಪ ಅದು ಚಮಚಲೆ ತಿರುಗ್ತೀನಿ ರೀ ಅದಕ್ಕೆ. ಮತ್ತು ಇದು ಏನದ ಕೊಬ್ಬರಿ ಅರ್ದು ಇಟ್ಟಿದ್ದೀನಲ್ಲ ರೀ, ಅದನ್ನು ಹಾಕೊಳ್ಕತ್ತೀನಿ ನೋಡಿರಿ. ಅದಕ್ಕೆ ಎಷ್ಟು ಹಿಡಿತದ ನೋಡಿಕೊಂಡು ಹಾಕ್ಕೊಂಡು ಎರಡು ಹಾಕ್ಕೊಂಡು ಚೆಂದಾಗೆ ತಿರುಗ್ತೀನಿ ರೀ ಅದಕ್ಕೆ. ಎಲ್ಲ ಕಡೆ ಮಿಕ್ಸ್ ಆಗಂಗೆ ಎಲ್ಲ ಕಡೆ ಒಟ್ಟು ತಿರುವುದೇವು ಅಂದ್ರೆ ಚಂದ ಆತರಿ ಅದು. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮುಚ್ಚೀನಿ ರೀ ಈಗ. ಈಗ ನಾ ಮತ್ತೆ ಗ್ಯಾಸ್ ಹಚ್ಕೊಂಡು ಮತ್ತಂದ್ಕ ಅದು ಒಂದು ಬೋಗಣಿ ಇಟ್ಕೊಂಡೀನಿ ರೀ. ಬೋಗಣಿ ಕಾಯನ ಒಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ ಅದಕ್ಕೆ.
ಎಣ್ಣೆ ಕಾಯ್ದದ್ರಿ ಈಗ ಬೆಳ್ಳುಳ್ಳಿ ಹಾಕ್ಲಿಕತ್ತೀನಿ ರೀ. ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಕೈ ಒಂದು ಸ್ವಲ್ಪ ಚಮಚಲೆ ತಿರುಗ್ತೀನಿ ರೀ. ಅದು ಒಂದು ಸ್ವಲ್ಪ ಕೆಂಪಗಾಗಂಗೆ ಆ ಥರ ಆಯಿತು ಅಂದ್ರೆ ಚಿಕನ್ ಹಾಕೋದ್ರಿ. ಅದಕ್ಕೆ ಉಳ್ದಿದ್ದು ಒಂದಿಷ್ಟು ಇಟ್ಟಿದ್ನಲ್ಲ ರೀ, ಅದೇ ನೋಡಿರಿ ಇದು. ಅದು ಚಿಕನ್ ಹಾಕ್ಲಿಕತ್ತೀನಿ ರೀ ಈಗ. ಅದು ಅರ್ಧ ಮಾಡೀನಿ, ಇದು ಅರ್ಧ ಮಾಡ್ತೀನಿ ರೀ ಈಗ. ಹಾಕ್ಕೊಂಡು ಅದಕ್ಕೆ ಚೆಂದಾಗಿ ತಿರುವಂಬ್ರಿ ಈಗ. ಅದೆಲ್ಲ ಎಣ್ಣೆ ಮತ್ತು ಬೆಳ್ಳುಳ್ಳಿ ಏನು ಹಾಕಿದೇವಲ್ಲ ರೀ, ಎಲ್ಲನೂ ಮಿಕ್ಸ್ ಆಗಂಗೆ ಚೆಂದಾಗಿ ಒಟ್ಟು ಕಡೆಗೆ ಎಲ್ಲನೂ ಚೆಂದಾಗಿ ತಿರುಗ್ಬೇಕ್ರಿ ಅದಕ್ಕೆ. ಅದಕ್ಕೆ ತಿರುವಿ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿಬಿಡಮ್ರಿ. ನೋಡಿರಿ ಈಗ ಮತ್ತೆ ಹಿಂಗಾಗ್ಯದ ರೀ. ಅದಕ್ಕೆ ಮತ್ತೆ ಚಂದ ತಿರುಗ್ಬೇಕ್ರಿ ನಾವು. ಯಾಕಂದ್ರೆ ಕೆಳಗಿಂದ ಕುದ್ದಿರ್ತದ, ಮ್ಯಾಗಿಂದ ಹಾಗೆ ಇರ್ತದಲ್ಲ ರೀ. ಅದಕ್ಕೆ ನಾವು ಚೆಂದಾಗಿ ಇನ್ನೊಮ್ಮೆ ಅದು ತೆರ್ ಚಂದ ಮುಚ್ಚಳ ತೆಗೆದು ತಿರುವಿಕೆ ಮತ್ತೆ ಮುಚ್ಚಿದೇವಂದ್ರೆ ಮತ್ತೆ ಚಂದ ಕುದೀತಾರೆ. ಹಾಗೆ ನಡ್ಬರ್ಕ್ ನಡ್ಬರ್ಕ್ ತೆಗ್ದು ತೆಗೆದು ತಿರುಗ್ಬೇಕು ರೀ. ಈಗ ನಾ ಒಂದು ತಾಟ್ ಇಟ್ಕೊಂಡೀನಿ ರೀ. ಇಟ್ಕೊಂಡು ಅದಕ್ಕೆ ಒಂದು ಗಿಲಾಸ್ ನೀರು ಹಾಕೀನಿ ರೀ. ಆ ಗಿಲಾಸ್ ನೀರು ಹಾಕಿ ನೀರು ಕಾಯ್ದವು ನೋಡಿರಿ ಅದು. ನಾವು ನೀರು ಕಾಸಿ ಕಾಸಿ ಚಿಕನ್ಗೆ ಹಾಕೊಂಡ್ರೆ ಚಂದ ಬೇಗ ಕುದೀತದೆ ರೀ, ಚಂದನೂ ಕುದೀತದೆ ರೀ. ತಣ್ಣೀರು ಮಾತ್ರ ಹಾಕಬಾರ್ದು ರೀ ಚಿಕನ್ಗೆ, ಕುದಿಯೋದೇ ಇಲ್ಲ ಅದು. ಹೊಳ್ಳಿ ಅಂತ ಒಂಥರ ಹಿಂಗೆ ದಪ್ಪ ಥರ ಆಗ್ತದೆ ರೀ ಅದು, ರಬ್ಬಲ್ ಆದಂಗೆ ಆಗ್ತದೆ ರೀ. ನಾವು ಅದ್ರ ಮ್ಯಾಗ ಕಾಸಿ ಇಟ್ಟು ಹಾಕಿದ್ರೆ ಚಂದ ಆಗ್ತದೆ ರೀ. ಈಗ ಅದು ಅದಕ್ಕೆ ಮಸಾಲೆ ಖಾರ ಹಾಕೊಳ್ಕತ್ತೀನಿ ನೋಡಿರಿ ನಾ. ಮನ್ಯಾಗ ಮಾಡೀನಿ ಅಂತೇಳಿನಲ್ರಿ, ಅದೇ ಮಸಾಲೆ ಖಾರ ಹಾಕೊಳ್ಕತ್ತೀನಿ. ಇದು ಅಚ್ಚ ಖಾರದ ಪುಡಿ ಅದ ರೀ ಇದು. ಸುಮ್ಮ ಕಲರಿಗೆ ಅಂತೇಳಿಕೆ ಹಾಕ್ಕೊಳ್ಳೋದ್ರಿ ಅದು. ಇದನ್ನ ಈಗ ಚಿಕನ್ ಮಸಾಲೆ ಹಾಕೋತೀನಿ ರೀ ಸ್ವಲ್ಪ. ಅದಕ್ಕೆ ಹಾಕ್ಕೊಂಡು ಚೆಂದಾಗಿ ತಿರುವ್ತೀನಿ ರೀ ಅದಕ್ಕೆ. ಚೆಂದಾಗಿ ತಿರುವಿ ಅದನ್ನು ಇನ್ನು ಕಲಸಿ ಇಟ್ಟಿದ್ನಲ್ಲ ರೀ, ಮಿಕ್ಸಿಗೆ ಹಾಕಿ ಇಟ್ಟಿದ್ನಲ್ಲ ರೀ ಚಕ್ಕೆ ಲವಂಗ, ಅದು ಏನು ಇದ್ದಿದ್ದೆಲ್ಲ ಇದಕ್ಕೆ ಹಾಕ್ತೀನಿ ರೀ. ಅರ್ಧನ ಸುಕ್ಕಕ್ಕೆ ಹಾಕಿದ್ದ, ಇನ್ನೂ ಅರ್ಧ ಇಟ್ಟಿದ್ದು ಅದ್ರಾಗ ಅದಿಷ್ಟು ಇದಕ್ಕೆ ಹಾಕಿ ತಿರುವ್ತೀನಿ ರೀ. ಇದು ಕೊಬ್ಬರಿ ರೀ, ಇದಕ್ಕೂ ಬೇಕಲ್ಲ ರೀ, ಅದಕ್ಕೆ ನಾ ಎತ್ತಿಟ್ಟಿದ್ದ ಅದರಂದೇ ಇದಕ್ಕೊಂದಿಷ್ಟು ಹಾಕ್ಲಕತ್ತೀನಿ ನೋಡಿರಿ. ಹಾಕಿ ಚೆಂದಾಗಿ ತಿರುವುದ್ರಿ ಅದಕ್ಕೆಲ್ಲ ಮಿಕ್ಸ್ ಆಗಂಗೆ ಮ್ಯಾಲೆ ಮುಚ್ಚಿಬಿಡೋದ್ರಿ. ಈಗ ಈಗ ನಾ ಮುಚ್ಚೀನಿ ರೀ ಅದಕ್ಕೆ. ಈಗ ಎರಡು ಗ್ಲಾಸ ನೀರು ಹಾಕ್ತೀನಿ ರೀ. ಈಗ ಒಂದು ಗಿಲಾಸ್ ಹಾಕಿದ್ರಿ ಈಗ ನಾ ಇನ್ನೂ ಒಂದು ಗಿಲಾಸ್, ಎರಡು ಗಿಲಾಸ್ ರೀ ನೀರು ಹಾಕಿ ಕುದಿಲಿಕ್ಕೆ ಬಿಡೋದ್ರಿ. ಅದು ಚೆಂದಾಗಿ ಕುದೀತದೆ, ಕೊಬ್ಬರಿ ಅದೆಲ್ಲ ಹಾಕಿವೆಲ್ಲ ಕುದೀತದೆ ರೀ ಅದು. ಇದು ಸುಕ್ಕ ನೋಡಿರಿ ಇದು. ನಾ ಆಗಲೇ ಮಾಡಿ ಸೈಡ್ ಈಚೆ ಕಡೆ ಗ್ಯಾಸಿನ ಮ್ಯಾಗ ಇಟ್ಟಿದ್ದೆ ನಾ ಎತ್ತಿ. ಅದೀಗ ಚಂದ ಈ ಥರ ಆಗ್ಯದ ನೋಡಿರಿ. ಎಲ್ಲ ಕುದ್ದು ಎಲ್ಲ ಎಣ್ಣೆ ಬಿಟ್ಟು ಈ ಥರ ಎಲ್ಲ ಚಂದ ಚಂದ ಆಗ್ಯದ ರೀ. ಅದು ಸ್ಮೆಲ್ ಮಾತ್ರ ಭಾಳ ಸಖತ್ತಾಗಿ ಬರ್ಲಿಕತ್ತದ ರೀ ನೋಡಿರಿ. ಆ ಥರ ಆಗ್ಯದ ಅದು ಈಗ ಸುಕ್ಕ ಮಾಡಿದ್ದು. ಮನೆ ಮನಿನೇ ಗಮ್ ಅಲ್ಲಕತ್ತದ. ನನ್ನ ಮಕ್ಳಿಗೆ ಎಲ್ಲಿ ಇದು ಆಗಲ್ಗದ್ರಿ. ಆಯ್ತಿಲ್ಲ ಆಯ್ತಿಲ್ಲ ಅಂತ ಕೇಳಿ ಕೇಳಿ ಹೋಗ್ಲಿಕತ್ತಾರ ರೀ ಅವರು ಸೈಡಿಗೆ. ಆಯ್ತತ್ತೆ ಹೇಳಕತ್ತೀನಿ ರೀ. ಈಗ ಸಾರು ಮಾಡೀನಿ ರೀ, ಚಿಕನ್ ಸಾರು ಮಾಡೀನಿ, ಚಿಕನ್ ಸುಕ್ಕ ಮಾಡೀನಿ. ಅದ್ರ ಒಟ್ಟಿಗೆ ನಾ ಚಪಾತಿ ಮಾಡ್ಲಕತ್ತೀನಿ ರೀ, ಬಿಸಿ ಬಿಸಿ ಚಪಾತಿ. ಸುಕ್ಕದ ಒಟ್ಟಿಗೆ ಚಪಾತಿ ಭಾಳ ಚಂದ ಹತ್ತಾವ ರೀ. ಚಪಾತಿ ಮಾಡೀನಿ ನೋಡಿರಿ ಈಗ ನಾ ಚಪಾತಿ ಮಾಡ್ಲಕತ್ತೀನಿ ರೀ. ಚಪಾತಿ ಸಾರು ಸುಕ್ಕ ಎಲ್ಲನೂ ಅದ್ರ ಒಟ್ಟಿಗೆ ತಿಂದ್ರೆ ಭಾಳ ಚಂದ ಹತ್ತದ ರೀ.
ಮೆತ್ತಗೆ ಈಗ ನಾವು ಚಪಾತಿ ಮಾಡಿ ತೆಗಿಲಿಕತ್ತೀನಿ ನೋಡಿರಿ. ಆ ಥರ ಚೆಂದಾಗಿ ಬೇಯಿಸಿ ಎತ್ತಿಡ್ತೀನಿ ರೀ. ಸುಕ್ಕದ ಒಟ್ಟಿಗೆ ಭಾಳ ಚಂದ ಹತ್ತದ್ರಿ ಚಪಾತಿ. ನೋಡಿರಿ, ನಾ ಚಪಾತಿನೂ ಮಾಡ್ದೆ ರೀ ಒಟ್ಟು ಎಲ್ಲನೂ ಚಪಾತಿ ಮಾಡಿ ಈ ಥರ ನಾ ರೆಡಿ ಮಾಡೀನಿ ನೋಡಿರಿ. ಚಪಾತಿ ಸಾರು ನಾ ಮಾಡಿನಲ್ರಿ ಸುಕ್ಕ ಈ ಥರ ರೆಡಿ ಆಗ್ಯದ ನೋಡಿರಿ. ಇದು ಸಾರು ರೀ ನಾ ಮಾಡಿದ್ದು.
ಊಟ ಮಾಡಕತ್ತೀವಿ ಫ್ರೆಂಡ್ಸ, ಬರ್ರಿ ಎಲ್ರು ಊಟ ಮಾಡಮ್ರಿ.